ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ತಂಡವು 18 ವರ್ಷಗಳ ಕಾಯುವಿಕೆಯ ನಂತರ ಐಪಿಎಲ್ ಟ್ರೋಫಿಯನ್ನ ಗೆದ್ದಿದೆ. ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನ ಸೋಲಿಸಿ ಚೊಚ್ಚಲ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದೆ. ರಜತ್ ಪಾಟಿದಾರ್ ನಾಯಕತ್ವದಲ್ಲಿ ಆರ್ಸಿಬಿ ಸಂಘಟಿತ ಪ್ರದರ್ಶನ ನೀಡಿ ಜಯ ಸಾಧಿಸಿತು. ಈ ಮೂಲಕ ಈ ಸಲ ಕಪ್ ನಮ್ದೇ ಎಂಬ ಘೋಷಣೆಯನ್ನ ನಿಜ ಮಾಡಿದೆ.
ಈ ಒಂದು ಮ್ಯಾಚ್ ಗಳನ್ನ ತುಂಬಾ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಿದಂತಹ ಪಂಜಾಬ್ ನ ಬೌಲರ್ಸ್ ಪ್ಲಾನ್ ತುಂಬಾ ಚೆನ್ನಾಗಿ ಇಟ್ಕೊಂಡ್ ಬರ್ತಾ ಇದ್ದಾರೆ ಈ ಮ್ಯಾಚ್ ಅಲ್ಲಿ. ಇನ್ಫ್ಯಾಕ್ಟ್ ನೀವು ಕೇಳ್ತಾ ಇದ್ದೀರಾ ಆರ್ಸಿಬಿ ಕೂಡ ಅದನ್ನ ಮಾಡ್ಬೋದು ಅಂತ, ಖಂಡಿತ ಮಾಡ್ಬೋದು. ಬಟ್ ಅದನ್ನ ಪ್ರಾಕ್ಟೀಸ್ ಮಾಡಿದಾರ ಎಷ್ಟು ಜನ ಬೌಲರ್ ಆ ರೀತಿ ಒಂದು ಬೌಲಿಂಗ್.
ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಪಂಜಾಬ್ ಕಿಂಗ್ಸ್ ಇಲೆವೆನ್ಸ್ ನಡುವಿನ ರೋಚಕ ಪಂದ್ಯದಲ್ಲಿ ಆರ್ಸಿಬಿ ಗೆಲುವಿನ ದಡದತ್ತ ಸಾಗುತ್ತಿದ್ದಂತೆ ಚಿಕ್ಕಮಗಳೂರಿನಲ್ಲಿ ಅಭಿಮಾನಿಗಳು ಶಿಳ್ಳೆ, ಕೇಕೆ, ಚಪ್ಪಾಳೆ, ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ.
ಈ ದೃಶ್ಯ ಮಿಸ್ ಮಾಡಂಗೆ ಇಲ್ಲ. ಮ್ಯಾಕ್ಸಿಮಮ್ ಇದು.
ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಅಳವಡಿಸಿದ್ದ ಟಿವಿ ಪರದೆ ಸ್ಕ್ರೀನಿಂಗ್ಗಳಲ್ಲಿ ಕ್ರಿಕೆಟ್ ಪಂದ್ಯ ವೀಕ್ಷಿಸುತ್ತಿದ್ದ ನೂರಾರು ಮಂದಿ ಆರ್ಸಿಬಿ ವಿಜಯ ಸಾಧಿಸುತ್ತಿದ್ದಂತೆ ಕುಣಿದು ಕುಪ್ಪಳಿಸಿದರು. ಬಳಿಕ ಮಾತನಾಡಿದ ಅವರು, ಆರ್ಸಿಬಿ ತಂಡದ ಸೋಲು ಗೆಲುವು ಏಳು ಬೀಳುಗಳಲ್ಲಿ ಸದಾ ಜೊತೆ ನಿಂತು ಮೊದಲ ಆವೃತ್ತಿಯಿಂದ ಇಂದಿನವರೆಗೂ ಅದೇ ರೀತಿಯ ಪ್ರೀತಿ ಸ್ಫೂರ್ತಿ ನೀಡುತ್ತಿರುವ ಕೋಟ್ಯಾಂತರ ಅಭಿಮಾನಿಗಳಿಗೆ ಧನ್ಯವಾದಗಳನ್ನು ತಿಳಿಸಿ ಮಾತನಾಡಿದ ಅವರು, ತಾಳ್ಮೆಯ ಫಲ ಸಿಹಿಯಾಗಿರುತ್ತದೆಯಂತೆ. ಆ ಸಿಹಿ ಇಂದು ಕನ್ನಡಿಗರ ಮತ್ತು ಜಗತ್ತಿನಾದ್ಯಂತ ಇರುವ ಆರ್ಸಿಬಿ ಅಭಿಮಾನಿಗಳ ಪಾಲಿಗೆ ದೊರೆತಿದೆ ಎಂದರು.
ಆತ್ಮೀಯರೇ, ಇವತ್ತು ಏನು ಕ್ರೀಡಾಭಿಮಾನಿಗಳೆಲ್ಲ ಆಸೆ ಪಡುವ ರೀತಿಯಲ್ಲಿ IPL cricket tournament ಇಡೀ ಪ್ರಪಂಚದಲ್ಲೇ ಬಹಳ ಖ್ಯಾತಿಯನ್ನು ಹೊಂದಿದೆ. ಅಂತ IPL ಟೂರ್ನಿನಲ್ಲಿ ದೇಶದ ವಿವಿಧ ತಂಡಗಳು ಭಾಗವಹಿಸ್ತಾ ಇದ್ದು, ಅದರಲ್ಲಿ ಕರ್ನಾಟಕದ RCB ತಂಡ ಇವತ್ತು ಫೈನಲ್ಗೆ ಬಂದಿರೋದು ಕ್ರೀಡಾಭಿಮಾನಿಗಳಿಗೆ ಬಹಳ ಸಂತೋಷವನ್ನುಂಟು ಮಾಡಿದೆ.
ಎಲ್ಲ ಕ್ರೀಡೆಗಳಲ್ಲೂ ಕ್ರೀಡಾ ಮನೋಭಾವ ಮುಖ್ಯ. ಆ ಅಂತ ವಿಚಾರದಲ್ಲಿ ನಮ್ಮ ಅಭಿಮಾನಿಗಳು ಕ್ರೀಡಾ ಮನೋಭಾವನ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಾವು ಯಾವಾಗಲೂ ಕ್ರೀಡೆನಲ್ಲಿ ಅಥವಾ ದೇಶದಲ್ಲಿ ಏನ್ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಪ್ರಪಂಚದಲ್ಲಿ ಮೊದಲು ನಮಗೆ ತಾಯ್ನಾಡು ನಮ್ಮ ದೇಶ, ನಾವು ಹುಟ್ಟಿರ್ತಕ್ಕಂಥ ನಮ್ಮ ದೇಶ ಗೆಲ್ಬೇಕು, ನಮ್ಮ ದೇಶ ಕಪ್ ಗೆಲ್ಬೇಕು ಅಂತ ಎಲ್ಲಾ ರೀತಿಯ ಪಂದ್ಯಗಳಲ್ಲಿ, ಎಲ್ಲಾ ರೀತಿಯ ಕ್ರೀಡೆಗಳಲ್ಲಿ ಬಯಸ್ತೇವೆ. ಅದೇ ರೀತಿ ದೇಶದೊಳಗಡೆ ನಡೆದಂತ ಕ್ರೀಡೆಗಳಲ್ಲಿ, ಅದು ಕ್ರಿಕೆಟ್ ಇರ್ಬೋದು, ಹಾಕಿ ಇರ್ಬೋದು, ಫುಟ್ಬಾಲ್ ಇರ್ಬೋದು, ನಮ್ಮ ರಾಜ್ಯ ಗೆಲ್ಲಿ ಅಂತ ಬಯಸ್ತೇವೆ. ನಮ್ಮ ರಾಜ್ಯದಲ್ಲಿ ಒಳಗಡೆ ನಡೆಯೋ ಪಂದ್ಯಗಳಲ್ಲಿ ನಮ್ಮೂರು ಗೆಲ್ಲಿ ಅಂತ ಬಯಸ್ತೇವೆ. ಇದು ಸಹಜವಾದಂತ ಕ್ರೀಡಾಪಟುಗಳ ಮನೋಭಾವ, ಅಭಿಮಾನಿಗಳ ಮನೋಭಾವ. ಆ ನಿಟ್ಟಿನಲ್ಲಿ ನಮ್ಮ ದೇಶದೊಳಗಡೆ ನಡೀತಾ ಇರ್ತಕ್ಕಂಥ IPL cricket tournament ನಲ್ಲಿ ನಮ್ಮ ರಾಜ್ಯದ ಬೆಂಗಳೂರಿನ RCB ತಂಡ ಫೈನಲ್ಗೆ ಹೋಗಿದೆ. 4ನೇ ಬಾರಿ ಫೈನಲ್ಗೆ ತಲುಪಿದೆ. ಈ ಬಾರಿ ಖಂಡಿತ RCB cup ಗೆಲ್ಲೇಬೇಕು ಅಂತೇಳಿ ಇಡೀ ರಾಜ್ಯದ ಕ್ರಿಕೆಟ್ ಕ್ರೀಡಾಭಿಮಾನಿಗಳು ಕಾಯ್ತಾ ಇದ್ದಾರೆ. ಅಂತ ಕ್ರೀಡಾಭಿಮಾನಿಗಳ ಮನಸ್ಸಿನ ಪ್ರೀತಿಗೆ ಗೌರವ ಕೊಡ್ತಕ್ಕಂಥದ್ದು ನಮ್ಮ ಅಭಿಪ್ರಾಯ ಮತ್ತೆ ನಮ್ಮ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಚಿಕ್ಕಮಗಳೂರಿನ ಎಲ್ಲ ಯುವಕರು ಒಂದೆಡೆ ಸೇರಿ ಈ ಒಂದು ಫೈನಲ್ ಪಂದ್ಯವನ್ನ ವೀಕ್ಷಣೆ ಮಾಡಿ ಮನೋರಂಜನೆಯನ್ನ ಅನುಭವಿಸ್ಲಿ, ನಮ್ಮ RCB ಪಂದ್ಯವನ್ನ ಗೆಲ್ಲಿಸ್ಲಿ ಇವರು ಹುಮ್ಮಸ್ಸಿನಿಂದ ಅಂತೇಳಿ ಇವತ್ತು ಈ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡಿದ್ದೇವೆ. ಖಂಡಿತ ನಮ್ಮ ಎಲ್ಲರ ಕ್ರೀಡಾಭಿಮಾನಿಗಳ, ಅದರಲ್ಲೂ ಚಿಕ್ಕಮಗಳೂರಿನ ನನ್ನ ಕ್ಷೇತ್ರದ ಎಲ್ಲ ಕ್ರೀಡಾಭಿಮಾನಿಗಳ ಬಯಕೆ ಆಗಿರ್ತಕ್ಕಂಥ RCB ಗೆಲ್ಲೇಬೇಕು ಅಂತ ನಮ್ಮ ಕ್ರೀಡಾಭಿಮಾನಿಗಳು ನಮ್ಮ ಕ್ಷೇತ್ರ ಬಯಸಿದ್ದಾರೆ. ಖಂಡಿತ RCB ಗೆಲ್ತದೆ, 4ನೇ ಬಾರಿ ಫೈನಲ್ಗೆ ಹೋಗಿ ಕಪ್ ಗೆಲ್ತದೆ. ಇವತ್ತೆಲ್ಲ ಏನಿಲ್ಲ ಕ್ರೀಡಾಭಿಮಾನಿಗಳೆಲ್ಲ ಸಮಯ ಬಿಟ್ಟು ಬಂದಿದ್ದಾರೆ, ಅವರ ಪ್ರೀತಿಗೆ ಖಂಡಿತ RCB ಗೌರವವನ್ನ ಸಲ್ತದೆ ಅಂತ ಹೇಳಿ ಎಲ್ರಿಗೂ ಮತ್ತೊಮ್ಮೆ RCB ತಂಡಕ್ಕೆ ಆಲ್ the best ಹೇಳಿ ಗೆಲ್ಲಿ ಅಂತ ಬಯಸ್ತೇನೆ. ಎಲ್ರಿಗೂ ನಮಸ್ಕಾರ.
ಈ ಸಲ ಕಪ್ ನಮ್ದೇ.
ಈ ಸಲ RCB cup ನಮ್ದು.